ತಗೊಳತ್ತೆ ಊಟ ಕೊಡ.
ನನಗಲ್ವಾ ಸನ ನೀನು ಊಟ ತಗೊಂಬಂದಿದ್ದು?
ಊಟ ಕೈ ಹಾಕ್ಬಿಟ್ಟಿದ್ದೀನಿ, ಹೋಗಿ ಅತ್ತೆ ಒಂಚೂರು ತೊಳೆದ್ಬಿಡಿ.
ಮಮ್ಮಿ ಬೇಡ ಮಮ್ಮ, ಮಮ್ಮಿ ಬೇಡ ಮಮ್ಮ, ನೀವೇ ಬೇಕು.
ನಾನೇ ಬರಲ್ಲ. Apple.
Apple.
B for ball.
B for ball.
D for dog.
Dog. D for dog.
C for cat.
Cat. C for cat.
First ಕನ್ನಡದಲ್ಲಿ ಹೇಳ್ಕೊಡು, ಆಮೇಲೆ ಇಂಗ್ಲಿಷ್ ಓದುವಂತೆ. ಫಸ್ಟ್ ಎ ಫಾರ್ ಆಪಲ್ ಅಂತೆ, ಬಿ ಫಾರ್ ಬಾಲ್ ಅಂತೆ. ಕನ್ನಡ ಇನ್ನೆಲ್ಲಿ ಬರುತ್ತೆ ಮಕ್ಕಳಿಗೆ? ಸ್ಟಾರ್ಟಿಂಗ್ ಇಂದಾನೆ ಇಂಗ್ಲಿಷು. ನಮ್ಮ ಅತ್ತೆ, ನಾನು, ನಮ್ಮ ಯಜಮಾನ್ರು ಎಲ್ಲ ಊಟ ಕೂತ್ಕೊಂಡಾಗ ನಮ್ಮ ಅತ್ತೆ ಡೈಲಾಗ್ಗಳು ಕೇಳಬೇಕು. ಅಯ್ಯೋ ಮಗನೇ, ಸ್ವರ್ಗ ಹೋಗ್ಬಿಟ್ಟಿದ್ಯಲ್ಲಪ್ಪ, ಊಟ ಸರಿಗ್ ಮಾಡಲ್ವೇನಪ್ಪ, ಬರೀ ಮುದ್ದೆ ಹಾಕ್ಸ್ಕೊಂಡಲ್ಲಪ್ಪ, ಒಂಚೂರು ಅನ್ನ ಹಾಕಿಸ್ಕೊಳಪ್ಪ, ಒಂಚೂರು ಮಜ್ಜಿಗೆ ಹಾಕಿಸ್ಕೊಳಪ್ಪ, ಊಟನೇ ತಿನ್ನಲ್ವಲ್ಲಪ್ಪ ನೀನು, ಹಿಂಗು ಸ್ವರ್ಗೋಗ್ಬಿಟ್ಟಿದ್ಯಲ್ಲಪ್ಪ ಅನ್ನೋದು. ನಮ್ ತಟ್ಟೆ ನೋಡೋದೇ ಇಲ್ಲ ರೀ. ಹ್ಮ್ ಒಂಚೂರು ಮುದ್ದೆ ತಿಂದು ಕೈ ತಕೊಂಡ್ರು ನಮ್ಮನ್ ಕೇಳೋದೇ ಇಲ್ಲ, ಒಂಚೂರು ಅನ್ನ ಹಾಕ್ಸ್ಕೊಂಡ್ ತಿನ್ನವ ಅಂತ. ಹಾ, ಬರೀ ಮಗನ್ ತಟ್ಟೆ ನೋಡೋದೇ ಆಗುತ್ತೆ, ಮಗನ್ ಕೇರ್ ತಗೊಳ್ಳೋದೇ ಆಗೋಗುತ್ತೆ. ಅವ್ರದ್ದಾಯ್ತಾ ನಮಗೆ ಶುರು ಹಚ್ಕೊಂತಾರೆ. ಏನವ್ವ ನನ್ ಮಗ ಮದುವೆಗಿನ ಮುಂಚೆ ಹಂಗಿದ್ದ ಕಣವ್ವ, ಏನವ್ವ ಹಿಂಗಾಗ್ಬಿಟ್ಟವ್ನೆ, ನೀ ಸರಿಯಾಗಿ ಊಟ ಹಾಕ್ತಿಲ್ವೇನವ್ವ, ಸರಿಗ್ ಊಟ ಹಾಕವ್ವ ಅವನಿಗೆ, ಸರಿಗ್ ಆರೈಕೆ ಮಾಡವ್ವ ನೀನು, ನನಗೆ ಶುರು ಹಚ್ಕೊಂತಾರೆ. ನಮ್ಮನೇನ್ ಕುಂಡ್ರಸಿರ್ತಾರೇನ್ರಿ ಇವ್ರು? ಬೆಳಗಿಂದ ಸಾಯಂಕಾಲ ತನಕ ಕತ್ತೆಗಳ ತರ ಮಾಡ್ತಾ ಇರ್ತೀವಿ, ಅದಕ್ ಕಣ್ಣಿಗೆ ಕಾಣ್ಸಲ್ವ ಇವ್ರಿಗೆ? ಬರೀ ಇವ್ರ ಮಗನ್ ಬಗ್ಗೆನೇ ಕೇರ್ ತಗೊಂತಾರೆ. ಒಂದೇ ಮಾತು ಹೇಳ್ಬೇಕು, ಮಗ ಸಣ್ಣಗಿದಾರ ಅವಳ ತರನೇ ನೀನು ಕೆಲಸ ಮಾಡು, ಬೆಳಗಿಂದ ಸಾಯಂಕಾಲ ತಕವ ಮೈಗೆ ರೆಸ್ಟ್ ಕೊಡ್ದಂಗೆ ನೀನ್ ದಪ್ಪ ಆಗ್ತಿ ಅಂತ ಹೇಳ್ಬೇಕು. ಹ್ಮ್ ಹ್ಮ್ ಅದೆಲ್ಲ ಹೇಳಲ್ಲ.
ಅಯ್ಯೋ, ನಿಮ್ಮ ಯಜಮಾನ್ರಾದ್ರೂ ಯಾರಾದರೂ ಬಂದ ತಕ್ಷಣ ರೂಮಲ್ಲಿ ಅದನ್ನು ಹೋಗಿ ಸುಮ್ಮನೆ ಕುಂತ್ಕೊಂತಾರೆ ಫೋನ್ ಹಿಡ್ಕೊಂಡು. ನಮ್ಮ ಯಜಮಾನ್ರು ಹಂಗಲ್ಲ, ಮುಂದೆನೆ ಬಂದು ಕುತ್ಕೊಂಡ್ಬಿಡ್ತಾರೆ. ಹಾಂ, ಏ ಕಾಪಿ ಕೊಡೆ, ಹಾಲು ಕೊಡೆ, ಏ ಬಿಸ್ಕೆಟ್ ತೊಗೊಂಬಂದು ಕೊಡೆ, ಅಲ್ಲಿ ಚೋಚೋ ಕೊಡೆ, ಅದು ಕೊಡೆ, ಇದು ಕೊಡೆ ಅಂತ ಬರ್ತಾರೆ. ಏನೈತಿ ಏನಿಲ್ಲ ಅಂತ ಬಂದು ಕೇಳಲ್ಲ ಕಣ್ರಿ ಅಡುಗೆ ಮನೇಲಿ. ಕಾಫಿ ಪುಡಿದ್ರೆ ಟೀ ಪುಡಿರಲ್ಲ, ಟೀ ಪುಡಿದ್ರೆ ಕಾಫಿ ಪುಡಿರಲ್ಲ. ಅದು ಅವ್ರಿಗೆ ಹೆಂಗೆ ಗೊತ್ತಾಗಬೇಕು? ಅವ್ರೊಟ್ಟಿಗೆ ಎಲ್ಲಾರದ್ರೂ ಒಳ್ಳೇದಾಗಬೇಕು. ಆಮೇಲೆ ಅವ್ರು ನಮ್ಮನ್ನು ಬೈಕೊಂಡು ಹೋಗ್ಬೇಕು. ಅಯ್ಯೋ ಅವಳ ಗಂಡ ಭಾಳ ಒಳ್ಳೆ ಮನುಷ್ಯ ಕಣೇ, ಅವಳಿದ್ದಾಳಲ್ಲ ಅವ್ನ ಅವಣ್ಣನ ಹೆಂಡ್ತಿ, ಅಯ್ಯೋ ಅಯ್ಯೋ ಕೂಡ ಕೈಯೇ ಬರಲ್ಲ ಅಂತ ಕಂಜೂಸ್ ಅವಳು ಅಂತ ಬೈಕೊಂಡು ಹೋಗ್ತಾರೆ ನಮ್ಮನ್ನು. ಇವ್ರನ್ನ ಹೊಗಳ್ಕೊಂಡು ಹೋಗ್ತಾರೆ, ನಮ್ಮನ್ನು ಬೈಕೊಂಡು ಹೋಗ್ತಾರೆ.